ಕೊಂಕಣಿ ಮಾನ್ಯತಾ ದಿವಸವನ್ನ ಕೊಂಕಣಿ ಪರಿಷತ್ ಕುಮಟಾ ವತಿಯಿಂದ ಕುಮಟಾದ ರೋಟರಿ ಹಾಲ್ನಲ್ಲಿ ಆಚರಿಸಲಾಯಿತು.
ಕುಮಟಾ ರೋಟರಿ ಹಾಲ್ನಲ್ಲಿ ನಡೆದ ಕೊಂಕಣಿ ದಿವಸ ಕಾರ್ಯಕ್ರಮವನ್ನು Doctor A V Baliga Arts and Science ಮಹಾವಿದ್ಯಾಲಯದ ಪ್ರಾಚಾರ್ಯ ಡಾಕ್ಟರ್ ಎನ್ ಕೆ ನಾಯಕ್ ಉದ್ಘಾಟಿಸಿದರು. ನಂತರ ಮಾತನಾಡಿದ ಅವರು, ಕೊಂಕಣಿ ಭಾಷೆಯ ಮೇಲೆ ಇತರ ಭಾಷೆಯ ಪ್ರಭಾವವಿದ್ದರೂ ಕುಮಟಾ ಭಾಗದಲ್ಲಿ ಅನೇಕ ಸಮಾಜದವರು ಕೊಂಕಣಿ ಮಾತನಾಡುತ್ತಾರೆ. ಇವರೆಲ್ಲರನ್ನ ಒಂದುಗೂಡಿಸುವ ಕಾರ್ಯಕ್ರಮವಾಗಬೇಕಾಗಿದೆ. ಸಂಸ್ಕೃತಿಯಲ್ಲಿ, ಶಿಕ್ಷಣದಲ್ಲಿ ಉತ್ತಮ ಹೆಸರನ್ನ ಹಾಗೂ ಸಾಧನೆಯನ್ನ ಮಾಡಿದ್ದಾರೆ ಎಂದರು.
आतां आमी हांगा पळयता जाल्यार व्यापार आनी कुलूब कुलूब कसो करून दिता आसा. आतां पळयात तुमी, मॉडर्न लायफान मेजॉरिटी लोक हायर लेवल वता आसा. सो ते आमचे खुशी विशय. सो लोक टीचर्स जाल्याची सी ए कंप्लिशन जाला, आतां तुमी हायर एज्युकेशन केला, हायेस्ट आसाची, त्या प्रकार भारी खुशी येता आसा. स्कोरिंग is very high, ते बरें दिसता आसा. सो हांगा कितें सांगची म्हळ्यार ಹತ್ತೊಂಬತ್ತು ನೂರ ಐವತ್ತೊಂದು ಕನ್ನಡ ಸಾಹಿತ್ಯ ಪರಿಷತ್ ಗೋವಿಂದ ಪೈಸನಿ ಈ ಶಬ್ದ आसा. मेगेर आवय कोंकणी म्हळ्यार कोंकणीन आवय जन्मा घातले, कोशी आवय कन्नड. अशी हांगा ಒಟ್ಟು ಕಣ ಪ್ಯೂರ್ ಕನ್ನಡ ದಿನ ಪ್ಯೂರ್ ಕೊಂಕಣಿ ದಿನ ಮಿಕ್ಸ್ ಜನ आसा. सो हांगा ऍडमिनिस्ट्रेशन सो मास्टर सर्टिफिकेट पळयतना कळ्ळा म्हाका, हांगा ऑलरेडी कमी जाला म्हणटा. मेगेर कोई करून जाम मिक्स आसा, म्हणजे भारी खुशी विशय मेगेर तसले हांगा लोक आसा म्हणून. तशी म्हळ्यार कोंकणी भाशेक साहित्य जावं आसाचे. हांगे टायमार साहित्य म्हळ्यार गौरी गौरीश नायक टीचर, ललित कायकरी, यशवंत चित्ताल गोकर्णा फेमस आशिल्ले. सावथ केरला डिसोजा आसा, एज वेल एज रॉड्रिगीस आसाची. असले लोकांक पुराची कोंकणी नाटक बरयलें आसा.
ಅಧ್ಯಕ್ಷತೆಯನ್ನು ವಹಿಸಿ ಮಾತನಾಡಿದ ಅರುಣ್ ಉಬೈಕರ್ ಅವರು, ಕಳೆದ ಅನೇಕ ವರ್ಷಗಳಿಂದ ಕುಮಟಾದಲ್ಲಿ ಕೊಂಕಣಿ ಪರಿಷತ್ ಕಾರ್ಯನಿರ್ವಹಿಸುತ್ತಾ ಬಂದಿದೆ. ಕೊಂಕಣಿಗೆ ಸಂಬಂಧಿಸಿದ ಅನೇಕ ಕಾರ್ಯಕ್ರಮಗಳನ್ನು ಕುಮಟಾದಲ್ಲಿ ಸಂಘಟಿಸಿದ್ದೇವೆ. ಇದಕ್ಕೆ ಎಲ್ಲರೂ ಸಹಕಾರ ನೀಡಿದ್ದಾರೆ ಎಂದರು. ಯುವಕರು, ಆಸಕ್ತರು ಕೊಂಕಣಿ ಪರಿಷತ್ನ ಕಾರ್ಯಕ್ರಮಕ್ಕೆ ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸಬೇಕೆಂದರು. ಈ ಸಂದರ್ಭದಲ್ಲಿ ಕೊಂಕಣಿ ಕತೆ ಹೇಳುವ ಸ್ಪರ್ಧೆಯಲ್ಲಿ ಸಮೀಕ್ಷಾ ಪನ್ನಗ ಸ್ವಯಂ ಬಹುಮಾನ ಪಡೆದರು. ಹೈಸ್ಕೂಲ್ ವಿಭಾಗದ ಭಾಷಣ ಸ್ಪರ್ಧೆಯಲ್ಲಿ ಅನಾಗಾ ಪೈ, ಸುಹಾಸಿನಿ ಪೈ, ಸ್ಮೃತಿ ಶೇಟ್ ಸ್ಥಾನ ಪಡೆದರು. ಕಾಲೇಜ್ ವಿಭಾಗದ ಭಾಷಣ ಸ್ಪರ್ಧೆಯಲ್ಲಿ ಅಮೂಲ್ಯ ಮಹಾಲಕ್ಷ್ಮಿ ಗೌತಮ್ ಜಿ ಭಟ್ ಪ್ರಥಮ, ದ್ವಿತೀಯ, ತೃತೀಯ ಬಹುಮಾನ ಪಡೆದರು. ಮಹಿಳೆಯರಿಗಾಗಿ ನಡೆದ ಹಬ್ಬದ ಆಚರಣೆಯ ಕ್ವಿಜ್ ಸ್ಪರ್ಧೆಯಲ್ಲಿ ಶ್ರದ್ಧಾ ಶ್ರೀಕಾಂತ್ ಪ್ರಥಮ, ಗೌರಿ ಕೋಟಿ ದ್ವಿತೀಯ, ಸುರೇಖಾ ಆರ್ ಬಾಳಿಗ ತೃತೀಯ ಸ್ಥಾನ ಪಡೆದರು. ಸಿಎ ಪರೀಕ್ಷೆಯಲ್ಲಿ ಸಾಧನೆಗೈದ ಶ್ರೀನಿಧಿ ರವಿಕಾಂತ್ ಕಾಮತ್ ಹಾಗೂ ವೆಂಕಟೇಶ್ ನಾಗೇಶ್ ಪ್ರಭು ಅವರನ್ನು ಸನ್ಮಾನಿಸಲಾಯಿತು. ಸಿಇಟಿ ಹಾಗೂ ಜೆಇಇ ಪರೀಕ್ಷೆಯಲ್ಲಿ ಸಾಧನೆ ಮಾಡಿದ ಅಕ್ಷತಾ ಶ್ರೀಕೃಷ್ಣ ತಿಲಕ್ ಇವರನ್ನು ಅಭಿನಂದಿಸಲಾಯಿತು. ಕೊಂಕಣಿ ಪರಿಷತ್ ಕಾರ್ಯದರ್ಶಿ ನಿರ್ಮಲಾ ಪ್ರಭು ವೇದಿಕೆಯಲ್ಲಿದ್ದರು. ಉಪಾಧ್ಯಕ್ಷ ಎಂಬಿ ಪೈ ವಂದಿಸಿದರು. ವನಿತಾ ನಾಯಕ್ ಸ್ವಾಗತಿಸಿದರು. ದೀಪ್- ದೀಪಾ ನಾಯಕ್ ವಿನಾಯಕ್ ನಿರೂಪಿಸಿದರು. ಪರಿಷತ್ ಸದಸ್ಯರಾದ ವಿನೋದ್ ಪ್ರಭು, ಆನಂದ್ ನಾಯಕ್, ಎಂಕೆ ಶಾನ್ಬಾಗ್ ಹಾಗೂ ಇತರರು ಇದ್ದರು. ವಿದೂಷಿ ನಯನ ಪ್ರಭು ಶಿಷ್ಯರಿಂದ ನಡೆದ ಕಾರ್ಯಕ್ರಮ ಸಾಂಸ್ಕೃತಿಕ ಕಾರ್ಯಕ್ರಮ ಗಮನ ಸೆಳೆಯಿತು. Canara plus news, Kumta.